ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. amruthadhare ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಅಶ್ವಿನಿ ಅವರು bhoomika ಹತ್ರ ದುಡ್ಡನ್ನು ಕೇಳಿರ್ತಾರೆ. ಆಗ bhoomika ಅವರು ಅಶ್ವಿನಿಗೆ ಯಾಕೆ ಎಷ್ಟು ದುಡ್ಡು ಬೇಕಿತ್ತು ಅಂತ ಕೇಳಿ ಚೆಕ್ಕನ್ನು ಕೊಡ್ತಾರೆ. ಗೌತಮಿಂದ ಭೂಮಿಕಾಗೆ ಬಯಸ್ಬೇಕು ಅಂತಾನೆ ಈ ರೀತಿ ಒಂದು ಪ್ಲಾನನ್ನು ಮಾಡಿರ್ತಾರೆ. ಈ ಕಡೆ goutham shakuntala ಜೊತೆ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಅಶ್ವಿನಿ ಬೇಜಾರಲ್ಲಿ ಬರೋದನ್ನ ನೋಡಿದ goutham ಅವರು ಯಾಕೆ ಈ ಥರ ಇದೆಯಾ, ಏನಾಯ್ತು ಅಂತ ಕೇಳ್ತಾರೆ. ಆಗ ಅಶ್ವಿನಿ, ನಾನು ನಿನಗೆ ಸ್ವಲ್ಪ ದುಡ್ಡು ಬೇಕಿತ್ತು ಅಂತ ಬೆಳಗ್ಗೆ ಕೇಳಿದ್ದೆ ಅಲ್ವಾ ಅಣ್ಣ, ನೀನು ಅದಕ್ಕೆ ಅತ್ತಿಗೆ ಹತ್ರ ಚೆಕ್ಕನ್ನು ಇಸ್ಕೊ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ಹತ್ರ ಹೋಗಿ ಕೇಳಿದ್ರೆ ಯಾಕೆ ಎಷ್ಟು ಅಂತ ಎಲ್ಲನೂ ಕೇಳಿದ್ರು, ಅದಕ್ಕೆ ಸ್ವಲ್ಪ ಬೇಜಾರಾಯಿತು ಅಂತ ಹೇಳ್ತಾರೆ. ಆಗ shakuntala ನಾಟಕ ಮಾಡಿಕೊಂಡು, ಅಶ್ವಿನಿ ಸಮಾಧಾನ ಮಾಡ್ಕೋ, ನಿಜ ಹೇಳಬೇಕು ಅಂತ ಅಂದರೆ ನಾನು ನಿಮ್ಮನ್ನು ಸುಖವಾಗಿ ಬೆಳೆಸಿ ತುಂಬಾ ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ goutham ಅವರು, ಅಮ್ಮ ನಾನು ಸಂಪಾದನೆ ಮಾಡ್ತಾ ಇರೋದು ನೀವೆಲ್ಲರೂ ಚೆನ್ನಾಗಿರ್ಲಿ ಅಂತ, ನಂದು ಅಂತ ಏನಿದೆಯೋ ಅದೆಲ್ಲ ನಿಮ್ಮದು ಕೂಡ, ನಾನು bhoomika ಹತ್ರ ಮಾತಾಡಿ ವಿಚಾರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಅಶ್ವಿನಿ ಮತ್ತು ಶಕುಂತಲಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ goutham ಅವರು bhoomika bhoomika ಅಂತ ಭೂಮಿಕಾನ ಜೋರಾಗಿ ಕರೀತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. bhoomika ಅಶ್ವಿನಿಗೆ ಚೆಕ್ ಕೊಡಿ ಅಂತ ಹೇಳಿದ್ದೆ ಅಲ್ವಾ ನಿಮಗೆ ನಾನು, ಯಾಕೆ ಕೊಡಲಿಲ್ಲ ನೀವು ಅಂತ ಕೇಳ್ತಾರೆ. ಆಗ bhoomika ಅವರು, ನಾನು ಚೆಕ್ನ ಕೊಟ್ಟೆ, ಆದರೆ ಯಾಕೆ ಅಂತ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ goutham ಅವರು, ಈ ಮನೆ ವಿಷಯ ಅಂತ ಬಂದರೆ ಲೆಕ್ಕ ಕೊಡೋದು ಇವೆಲ್ಲ ಏನು ಬೇಕಾಗಿಲ್ಲ, ಇನ್ಮೇಲೆ ಯಾರಾದರೂ ಏನಾದರೂ ಕೇಳಿದ್ರೆ ಯಾಕೆ ಎತ್ತ ಅಂತ ಏನು ಕೇಳದೆ ಅವರು ಎಷ್ಟು ಕೇಳ್ತಾರೋ ಅಷ್ಟು ದುಡ್ಡನ್ನು ಕೊಡಿ ಅಂತ ಭೂಮಿಕಾಗೆ ಜೋರಾಗಿ ಹೇಳ್ತಾರೆ. goutham ಭೂಮಿಕಾಗೆ ಜೋರು ಮಾಡ್ತಾ ಇರೋದನ್ನ ಎಲ್ಲರೂ ಕೂಡ ನೋಡ್ತಾನೆ ಇರ್ತಾರೆ. ಆದರೆ shakuntala ಮತ್ತು ಅಶ್ವಿನಿ ಅವ್ರ ಮಾವ ಮೂರು ಜನನೂ ಕೂಡ ನಗ್ತಾ ಇರ್ತಾರೆ. goutham ಹೇಳಿದನ್ನ ಕೇಳಿ ಭೂಮಿಕಾಗೆ ತುಂಬಾನೇ ಬೇಜಾರಾಗುತ್ತೆ. ಆಗ goutham ಅವರು, bhoomika ನಿಮ್ಮ ಮಾತಿಂದ ಅಶ್ವಿನಿಗೆ ತುಂಬಾನೇ ಬೇಜಾರಾಗಿದೆ, ದಯವಿಟ್ಟು ನೀವು ಅವ್ರ ಹತ್ರ ಸಾರಿ ಕೇಳಿ ಅಂತ ಹೇಳ್ತಾರೆ. ಆಗ bhoomika ಅವರು, ಅಶ್ವಿನಿ ನನ್ನ ಮಾತಿಂದ ನಿನಗೆ ಹರ್ಟ್ ಆಗಿದ್ರೆ I am really very sorry ಅಂತ ತುಂಬಾನೇ ಬೇಜಾರಲ್ಲಿ ಅಳ್ತಾ ಕೇಳ್ತಾರೆ. ಭೂಮಿಕಾಳ ಈ ಸ್ಥಿತಿನ ನೋಡಿ shakuntala ಅಶ್ವಿನಿ ಇಬ್ರು ಕೂಡ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ bhoomika ಅವರು ಸಾರಿ ಕೇಳಿ ರೂಮ್ಗೆ ಹೋಗ್ತಾರೆ. goutham ಬೈದಿದ್ದನ್ನ ನೆನಪು ಮಾಡಿಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.